ಗೌರಮ್ಮನ ಮನೆ ಮುಂದ ಮಾವಿನ ಗಿಡ ಹುಟ್ಟಿ, ನಮ ಗೌರಮ್ಮನ ಮನೆ ಮುಂದ ಮಾವಿನ ಗಿಡ ಹುಟ್ಟಿ, ಮಾವಿನ ಗೊಲ್ಲ ಕಡಿಲಾಕ್ ಹೋದರೆ ಮುಳ್ಳಾರ ಮುರಿತಲ್ಲ, ಮಾವಿನ ಗೊಲ್ಲ ಕಡಿಲಾಕ್ ಹೋದರೆ ಮುಳ್ಳಾರ ಮುರಿತಲ್ಲ, ಮುಳ್ಳಾರ ಮುರಿಲಾಕ ರಾಯರು ಬರಲಾಕ, ಮುಳ್ಳಾರ ಮುರಿಲಾಕ ರಾಯರು ಬರಲಾಕ. ನಮಗವರಮ್ಮನ ಮನೆ ಮುಂದ ಖಾರಿಕ ಗಿಡ ಹುಟ್ಟಿ, ನಮಗವರಮ್ಮನ ಮನೆ ಮುಂದ ಖಾರಿಕ ಗಿಡ ಹುಟ್ಟಿ, ಖಾರಿಕ ಗೊಲ್ಲ ಕಡಿಲಾಕ್ ಹೋದರೆ ಮುಳ್ಳಾರ ಮುರಿತಲ್ಲ, ಖಾರಿಕ ಗೊಲ್ಲ ಕಡಿಲಾಕ್ ಹೋದರೆ ಮುಳ್ಳಾರ ಮುರಿತಲ್ಲ, ಮುಳ್ಳಾರ ಮುರಿಲಾಕ ರಾಯರು ಬರಲಾಕ, ಮುಳ್ಳಾರ ಮುರಿಲಾಕ ರಾಯರು ಬರಲಾಕ.